ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಿಸ್ಟರ್ mdr like Kannada. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾವು ನಮ್ಮ ಬ್ರದರ್ ಫ್ರೆಂಡು ಎರಡು ಕೋಳಿ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರಂತೆ. ಹಂಗಾಗಿ ದೇವಸ್ಥಾನಕ್ಕೆ ಬಂದಿದ್ದು. ನೋಡಿ ಫ್ರೆಂಡ್ಸ್, ಪೂಜೆ ಮಾಡ್ತಾ ಇದ್ದಾರೆ. ಅವರೇ ಕೋಳಿ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿರೋದು. ಹಂಗಾಗಿ ನಾವು ಹೋದವ್ರ ಜೊತೆ ಕೋಳಿ ಕುಯ್ಸೋಣ ಅಂತ. ಕೊನೆಗೆ ನೋಡಿ ಫ್ರೆಂಡ್ಸ್, ಕೋಳಿ ಕತ್ತನ್ನು ಕೊಯ್ದು ಕೋಳಿಯನ್ನು ನೀಟಾಗಿ ನೋಡಿ ಫ್ರೆಂಡ್ಸ್, ಎರಡು ಕೋಳಿನ ಹೆಂಗೆ ಮಾಡಿದ್ದೀವಿ. ಆಮೇಲೆ ಕೋಳಿನ ಚಿಕನ್ ಅಂಗಡಿಗೆ ತಗೊಬಂದ್ಬಿಟ್ಟು ಮಸಾಲೆ ಹಾಕೋಣ ಅಂತ ಮನೆಗೆ ಬಂದ್ಬಿಟ್ಟು ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡೆ. ರೆಡಿ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ಇದು ಯಾವ ಥರ ಡಿಶ್ ಇದು? ಇದು ಯಾವ ಥರ ಡಿಶ್ ಈ ಕಡೆದು ಯೆಲ್ಲೋ ಕಲರು?
ಇದು ಉಪ್ಪು ಚಿಕನ್. ಇದು ಉಪ್ಪುಂಡು.
ಉಪ್ಪುಂಡು.
ಇದಕ್ಕೆ ರೆಡಿ ಮಾಡ್ಕೊತಿರೋದು ಮಸಾಲೆ.
ಹ್ಞೂ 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 ಫ್ರೆಂಡ್ಸ್, ಖಾರ ಗೀರ ಎಲ್ಲ ರುಬ್ಬಿ ಸಾಂಬಾರಿಗೆ ಹಾಕಿ ಕೊನೆಗೆ ಜಿಲ್ ಜಾರಾಗಿ ಊಟ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ತಿಂತಾ ಇರೋದು ಸೂಪರಾಗಿತ್ತು ಮಾತ್ರ. ಈ ಥರ ಪಾರ್ಟಿ ಮಾಡ್ಕೊಂಡು ತಿನ್ನೋದ್ರಲ್ಲಿರೋ ಮಜಾ ಇನ್ಯಾವುದ್ರಲ್ಲಿಲ್ಲ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋ ಮುಗಿಸ್ತೀನಿ. Okay friends, bye bye.